ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನೇ ನಿಮ್ಮ ಪರಿಮಳ. ಇವತ್ತು ನಾನು ಶಿವರಾತ್ರಿ ಹಬ್ಬದ ಪ್ರಯುಕ್ತ sabbakki ಮಸಾಲೆ ಮೊಸರನ್ನ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಏನೂ ಬಳಸ್ತಾ ಇಲ್ಲ. ಮತ್ತು ಈ ಬೇಸಿಗೆಗೂ ಕೂಡ ವಾರದಲ್ಲಿ 2 ದಿವಸ ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಹೊಸ ವಿಧಾನದಲ್ಲಿ ನಾನು ಮಾಡ್ತಾಯಿದ್ದೀನಿ, ಖಂಡಿತ ನೋಡ್ಕೊತೀರಲ್ವಾ? ಬನ್ನಿ ಹಾಗಾದರೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಮೊದಲಿಗೆ ಒಂದು ಪಾತ್ರೆಗೆ 1/4 kgಯಷ್ಟು ಸಣ್ಣ ನೈಲಾನ್ sabbakki ನೋಡಿ, ರವೆಗಿಂತ ಸ್ವಲ್ಪ ದೊಡ್ಡದಿರುತ್ತೆ. ಇದನ್ನು 1ರಿಂದ 2 ಸಲ ಚೆನ್ನಾಗಿ ತೊಳ್ಕೊಬೇಕು. ಈ ಥರ ತೊಳ್ಕೊಳ್ಳೋದ್ರಿಂದ ಮೇಲೆಲ್ಲ ಪೌಡ್ರ್ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಹೋಗುತ್ತೆ ಮತ್ತು sabbakkiನೂ ಚೆನ್ನಾಗಾಗುತ್ತೆ. ನೀರು ಚೆಲ್ಲಿ ಮತ್ತು ಇದು ಮುಳುಗೋ ಥರ ಮೇಲೆ 1-1.5 ಇಂಚು ನೀರಿರಬೇಕು. ನೋಡಿ ಮೇಲೆ ಎಷ್ಟು ನೀರಿದೆ ಅಂತಂದು. ಒಂದು ರಾತ್ರಿ ನೆನೆಯಕ್ಕೆ ಬಿಟ್ಟಿದ್ದೀನಿ. ನೀವು ಸಾಯಂಕಾಲ ಮಾಡ್ಕೋಬೇಕಂದ್ರೆ ಬೆಳಗ್ಗೆ ನೆನೆಸ್ಕೋಬೋದು, ಬೆಳಗ್ಗೆ ಮಾಡ್ಕೋಬೇಕಂದ್ರೆ ರಾತ್ರಿ ನೆನೆಸಿ ಬೆಳಗ್ಗೆ ತೆಗಿತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ, ಇನ್ನೂ ನೀರಿದೆ ಮೇಲೆ, ಮುತ್ತು ಮುತ್ತಾದಂಗೆ ಆಗಿದೆ, ಅಷ್ಟು ಚೆನ್ನಾಗಿರುತ್ತೆ. ನೀರೆಲ್ಲ ತೆಕ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಡೋಣಂತೆ. ಚೆನ್ನಾಗಿ ಸೋಸ್ಕೊಂಬಿಡಿ, ನೀರಿನ ಅಂಶ ಒಂಚೂರು ಇರಬಾರ್ದು. ಈಗ ಕುಕ್ಕರಿಗೆ ನಾನು ಯಾವ ಬೌಲಲ್ಲಿ sabbakki ಹಾಕಿದ್ದೀನೋ ಅದೇ ಬೌಲಲ್ಲಿ 4 ಬೌಲಷ್ಟು ನೀರು ತಗೊತಾ ಇದ್ದೀನಿ, 1:4. ಈಗ sabbakki ತೊಳೆದಿಟ್ಟಿರುವಲ್ಲ ಅದನ್ನು ಹಾಕ್ಕೊಂಬಿಟ್ಟು ಮುಚ್ಚಳ ಮುಚ್ಚಿ ಒಂದು ವಿಷಲ್ ಒಡೆಸ್ಕೋಬೇಕು. ಒಂದೇ, ಜಾಸ್ತಿ ಒಡೆಸ್ಕೋಬಾರ್ದು. ಗ್ಯಾಸ್ ಆಫ್ ಮಾಡಿ ಅದನ್ನು ಆ ಕಡೆ ಎತ್ತಿಟ್ಕೊಳ್ಳೋಣಂತೆ. ಈಗ ಒಂದು ಬಾಣಲಿಗೆ 1 ಸ್ಪೂನಷ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಟ್ಬಿಡಬೇಕು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಬೌಲಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ, ಒಂದು 20 ಗೋಡಂಬಿ ಅಷ್ಟು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಗೋಡಂಬಿ, ತುಂಬ ಬೇಡ. ಇಷ್ಟ ಆಗಿದೆ ನೋಡಿ, ಹೌದಾ, ಚೆನ್ನಾಗಾಗಿದೆ. ಈಗ ಕುಕ್ಕರು ಕೂಲಾಗಿದೆ. ವಾವ್, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. 1/4 kg sabbakkiಗೆ ಎಷ್ಟೊಂದಾಗಿದೆ ನೋಡಿ. ಅದಕ್ಕೆ ಹೇಳಿದ್ದು ಇದೇ sabbakki ನೀವು ತಗೋಬೇಕು. ಈಗ ಆ ಒಗ್ಗರಣೆಗೆ sabbakkiನ ಹಾಕ್ಕೋತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಉಳಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಒಂದು ಬೌಲ್ನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ, ಗಟ್ಟಿ ಮೊಸರು. ಹಾಗೆ ಒಂದು 100 ಮಿಲಿಯಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಪ್ಪು ದ್ರಾಕ್ಷಿ, ಒಂದು ಸ್ವಲ್ಪ ಮಾಮೂಲು ದ್ರಾಕ್ಷಿ ಎರಡನ್ನೂ ಹಾಕ್ಕೊಂಡಿದ್ದೀನಿ, ಒಣ ದ್ರಾಕ್ಷಿ. ಅಷ್ಟು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ನಾವು ಹಾಕ್ಕೊಂಡಿರೋ ಹಾಲು, ಮೊಸರು, ಉಪ್ಪು ಎಲ್ಲ ಬೆರಿಬೇಕು. ಆ ಥರ 1-2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರಾಗೆ ಕಲಿಸ್ಕೊಳ್ಳಿ. ನೋಡಿ, ನೀವು ಮೊಸರನ್ನ ಕಲಿಸ್ತೀರಲ್ವ ನೀರಾಗಿ, ಅಷ್ಟೇ ಕಲಿಸ್ಕೋಬೇಕು. ಯಾಕೆಂದರೆ ಬರ್ತಾ ಬರ್ತಾ ಇದು ಗಟ್ಟಿಯಾಗುತ್ತೆ. sabbakki ಗುಣನೇ ಆ ಥರ ಅಲ್ವಾ, ನೀವೆಷ್ಟೇ ನೀರು ಮಾಡಿದರೂ ಸ್ವಲ್ಪ ಗಟ್ಟಿಯಾಗುತ್ತೆ. ಆ ಟೈಮಲ್ಲಿ ನೀವು ಬೇಕಾದ್ರೆ ಮಜ್ಜಿಗೆ, ಹಾಲು, ನೀರು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಇಷ್ಟೇ ನೋಡಿ, ಈಗ sabbakki ಮೊಸರನ್ನ ರೆಡಿ ಆಯಿತು.
ತುಂಬ ಚೆನ್ನಾಗಿರುತ್ತೆ. ಈ ಶಿವರಾತ್ರಿ ಹಬ್ಬಕ್ಕೆ ನೀವು ಮಾಡ್ಕೊಳ್ಳಿ. ಈಗ ಬೇಸಿಗೆ ಆಗಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ರುಚಿಯಂತೂ ಸಖತ್ತಾಗಿರುತ್ತೆ. ನೀವು ಊಹೆನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಹೊಟ್ಟೆ ತುಂಬ ಇದನ್ನೇ ತಿಂತೀರ. ಅನ್ನದ ಮೊಸರನ್ನಕ್ಕಿಂತ ಸಬ್ಬಕ್ಕಿ ಮೊಸರನ್ನ ರುಚಿಯಲ್ಲಿ A1 ಅಂತಲೇ ಹೇಳಬೇಕು. ಹಾಗಾದರೆ ಈ ವಿಡಿಯೋ ನೋಡಿದ್ರಲ್ವಾ, ನಿಮಗಿಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.